ಎಲ್ಲರಿಗೂ ನಮಸ್ಕಾರ. ಏಳನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ಆರೋಗ್ಯ ಹವ್ಯಾಸಗಳು. ಆರೋಗ್ಯ ಹವ್ಯಾಸಗಳು ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮಗೆ ಮೊದಲಿನ ವಿಡಿಯೋಗಳು ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಇದಕ್ಕೆ ಮೊದಲ ಮುಖ್ಯ ಪ್ರಶ್ನೆ ಕೊಟ್ಟಿಲ್ಲ, ಕೇವಲ ಈ ಅಧ್ಯಾಯದಲ್ಲಿ ಮೂರು ಪ್ರಶ್ನೆಗಳನ್ನು ತೆಗೆದುಕೊಳ್ಳಲಾಗಿದೆ. ಆ ಮೂರು ಪ್ರಶ್ನೆಗಳನ್ನು ನಾವು ಇವಾಗ ನೇರವಾಗಿ ನೋಡಿಬಿಡೋಣ. ಮೊದಲ ಪ್ರಶ್ನೆ, ಹವ್ಯಾಸಗಳೆಂದರೇನು? ಹವ್ಯಾಸಗಳೆಂದರೇನು? ಉತ್ತರ, ಜೀವನದಲ್ಲಿ ಅಳವಡಿಸಿಕೊಳ್ಳುವ ಒಳ್ಳೆಯ ಪ್ರವೃತ್ತಿಗಳನ್ನು ಹವ್ಯಾಸಗಳು ಎನ್ನುವರು. ಜೀವನದಲ್ಲಿ ಅಳವಡಿಸಿಕೊಳ್ಳುವ ಒಳ್ಳೆಯ ಪ್ರವೃತ್ತಿಗಳನ್ನು ಒಳ್ಳೆಯ ಪ್ರವೃತ್ತಿಗಳನ್ನು ಹವ್ಯಾಸಗಳು ಎನ್ನುವರು. ಇದಕ್ಕೆ ಉತ್ತರವನ್ನು ಬೇರೆ ಬೇರೆ ರೀತಿಯಲ್ಲೂ ಕೂಡ ಬರಿಬಹುದು. ಸಮಯ ಪ್ರಜ್ಞೆಯ ಪ್ರಾಮುಖ್ಯತೆಯನ್ನು ಬರೆಯಿರಿ. ಸಮಯ ಪ್ರಜ್ಞೆಯ ಪ್ರಾಮುಖ್ಯತೆಯನ್ನು ಬರೆಯಿರಿ. ವಿದ್ಯಾರ್ಥಿಗಳಲ್ಲಿ ಸಮಯ ಪ್ರಜ್ಞೆ ಇರಬೇಕು. ವಿದ್ಯಾರ್ಥಿಗಳಲ್ಲಿ ಸಮಯ ಪ್ರಜ್ಞೆ ಇರಬೇಕು. ವಿದ್ಯಾರ್ಥಿಗಳು ಸಮಯದ ಮಹತ್ವವನ್ನು ತಿಳಿಯದಿದ್ದರೆ ಹೆಚ್ಚಿನದನ್ನು ಸಾಧಿಸಲಾರರು. ವಿದ್ಯಾರ್ಥಿಗಳು ಸಮಯದ ಮಹತ್ವವನ್ನು ತಿಳಿಯದಿದ್ದರೆ ಹೆಚ್ಚಿನದನ್ನು ಸಾಧಿಸಲಾರರು. ವಿದ್ಯಾರ್ಥಿಗಳಲ್ಲಿ ಸಮಯ ಪ್ರಜ್ಞೆಯು ರೂಢಿಗತವಾಗಬೇಕು. ವಿದ್ಯಾರ್ಥಿಗಳಲ್ಲಿ ಸಮಯ ಪ್ರಜ್ಞೆಯು ರೂಢಿಗತವಾಗಬೇಕು. ಇವೆಲ್ಲವೂ ಸಮಯ ಪ್ರಜ್ಞೆಯ ಪ್ರಾಮುಖ್ಯತೆಯನ್ನು ತಿಳಿಸ್ತಕ್ಕಂಥ ಅಂಶಗಳು. ಓಕೆ, ನೆಕ್ಸ್ಟು, ಶಾಲೆಯಲ್ಲಿ ಸರದಿ ಪದ್ಧತಿಯ ಅವಶ್ಯಕತೆಯನ್ನು ನಿಮ್ಮ ವ್ಯಾಖ್ಯೆಗಳಲ್ಲಿ ಬರೆಯಿರಿ. ವಿದ್ಯಾರ್ಥಿಗಳು ಸಾಲಾಗಿ ನಿಲ್ಲುವುದು, ಸಾಲಾಗಿ ಕುಳಿತುಕೊಳ್ಳುವುದು, ಸಾಲಾಗಿ ಬಂದು ಉಪಹಾರ, ಪುಸ್ತಕ, ಸಮವಸ್ತ್ರಗಳನ್ನು ಪಡೆದುಕೊಳ್ಳುವುದು, ಇದರಿಂದ ಗದ್ದಲ ಜಗಳಗಳ ನಿಯಂತ್ರಣವಾಗುತ್ತವೆ. ಇದರಿಂದ ಗದ್ದಲ ಆಗೋದಿಲ್ಲ, ಹಾಗೆ ಜಗಳಗಳಾಗುವುದಿಲ್ಲ, ಹಾಗೆ ಸಮಯದ ಉಳಿತಾಯವಾಗುತ್ತದೆ. ಸಮಯದ ಉಳಿತಾಯವಾಗುತ್ತದೆ. ಹೀಗಾಗಿ ಶಾಲೆಗಳಲ್ಲಿ ಸರದಿಯನ್ನು ಅನುಸರಿಸುವುದು ಬಹಳ ಅವಶ್ಯಕವಾಗಿರುತ್ತೆ.